Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನನ್ನ ಮಾರ್ನಿಂಗ್ ರೊಟೀನ್ನ ಬಿಸಿ ನೀರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಸಿ ನೀರು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ನೆಕ್ಸ್ಟು ನಾನು ನನ್ನ ಮಾರ್ನಿಂಗ್ ಎಕ್ಸಸೈಸ್ನ ಮಾಡ್ಕೊತಾ ಇದ್ದೀನಿ. ನಮ್ಮ ಬಾಡಿಗೆ ಊಟ ನೀರು ಎಷ್ಟು ಮುಖ್ಯನೋ ಎಕ್ಸಸೈಸ್ ಕೂಡ ಅಷ್ಟೇ ಮುಖ್ಯ. Because ನಾವು ಎಕ್ಸಸೈಸ್ ಮಾಡೋದ್ರಿಂದ ಬಾಡಿ ಫಿಟ್ ಒಂದೇ ಅಲ್ಲ, ನಮ್ಮ ಮೈಂಡ್ ಕೂಡ ಕಂಟ್ರೋಲಲ್ಲಿ ಇಟ್ಕೊಬೋದು, ನಮ್ಮ ಸ್ಟ್ರೆಸ್ ಕೂಡ ಕಡಿಮೆ ಮಾಡುತ್ತೆ, ಬಾಡಿ ಫ್ರೆಶ್ ಆಗಿರುತ್ತೆ, ಮೂಡ್ ಫ್ರೆಶ್ ಆಗಿರುತ್ತೆ, ಬಾಡಿ ಫ್ರೀಯಾಗಿರುತ್ತೆ ಎಕ್ಸಸೈಸ್ನ ಮಾಡೋದ್ರಿಂದ. ಹಾಗೆ ನಾವು ಕೂಡ ಫಿಟ್ಟಾಗಿರ್ತೀವಿ. ಹಾಗೆ ಎಕ್ಸಸೈಸ್ ಮಾಡೋದ್ರಿಂದ ನಾವು ಯಾವ ಥರ ಎಕ್ಸಸೈಸ್ನ ಮಾಡ್ಕೊಂಡು ಬಾಡಿ ಫಿಟ್ಟಾಗಿರ್ತೀವೋ ನಾವು ಕೂಡ ಅಷ್ಟೇ ಆರೋಗ್ಯವಾಗಿ ಇರ್ತೀವಿ. ನೀವೆಲ್ಲ ಎಕ್ಸಸೈಸ್ ಮಾಡ್ತೀರಾ? ಮಾರ್ನಿಂಗೇ ಮಾಡಬೇಕು ಅಂತ ಏನಿಲ್ಲ, ಈವ್ನಿಂಗ್ ಕೂಡ ಮಾಡ್ಕೋಬೋದು. ನಾನು ನಮ್ಮ ಪಾಪು ಚಿಕ್ಕದಾಗಿದ್ದಾಗ ನಾನು ಆಫ್ಟರ್ನೂನ್ ಕೂಡ ನಾನು ಎಕ್ಸಸೈಸ್ ಮಾಡಿದ್ದೀನಿ. ಊಟ ಮಾಡೋದಕ್ಕೆ ಮುಂಚೆ ಮಾಡ್ಕೊಬೇಕು, ಊಟ ಮಾಡಿ ಆವತ್ತೇ ಎಕ್ಸಸೈಸ್ ಮಾಡಬಾರ್ದು. ನೆಕ್ಸ್ಟು ನಾನಿಲ್ಲಿ ಒನ್ ಟೂ ಮಿನಿಟ್ಸ್ ಧ್ಯಾನ ಮಾಡಿ ನನ್ನ ಎಕ್ಸಸೈಸ್ನ ಎಂಡ್ ಮಾಡಿದೆ. ಇವತ್ತು ನಾನು ರಾಗಿ ಗಂಜಿ ಥರ ಮಾಡ್ಕೊತಾ ಇದ್ದೀನಿ. ಇದು ರಾಗಿ ಗಂಜಿನೂ ಅಲ್ಲ, ಸೂಪೂ ಅಲ್ಲ, ಆ ಥರ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ನೋಡಿ ರಾಗಿನ ನಾನು ಯಾವ ಥರ ಮಾಡ್ತೀನಿ ಅಂದರೆ, ನೀರಿಗೆ ರಾಗಿ ಹಸಿಟ್ಟು ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಗ್ಯಾಸ್ ಮೇಲಿಟ್ಟು ತಿರುಗ್ತಾ ಬಂದರೆ ಸಾಕು, ಗಂಜಿ ಅಜಕ್ಕೆ ಅದಕ್ಕೆ ಬರುತ್ತೆ. ಸಾರಿ, ಆಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಆರಕ್ಕೆ ಇಟ್ಕೊಂಡೆ. ನೆಕ್ಸ್ಟು ನಾನಿಲ್ಲಿ ಸೌತೆಕಾಯಿ, ಈರುಳ್ಳಿ, ಹಾಗೆ ಸ್ವಲ್ಪ ಜಿಂಜರ್ ತೊಗೊಂಡಿದ್ದೀನಿ. ಮೊಸರು ಜಿಂಜರ್ ಹಾಕಿ ನೋಡಿ ಯಾವ ಥರ ಟೇಸ್ಟ್ ಇರುತ್ತೆ ಗೊತ್ತಾ. ಎಲ್ಲ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ರಾಗಿ ಗಂಜಿ ಅಥವಾ ಸೂಪ್. ನಾನು ಇದು ಸಿಂಪಲ್ಲಾಗಿ ಮಾಡ್ಕೊಬೋದು. ಎಷ್ಟು ಈ ಸಿಂಪಲ್ ಅಂದರೆ ವೆರಿ ಸಿಂಪಲ್. ಬ್ರೇಕ್ಫಾಸ್ಟ್ ಮಾತ್ರ ಹೊಟ್ಟೆ ಫಿಲ್ ಫಿಲ್ಲಾಗಿರುತ್ತೆ. ನೋಡಿ, ನನ್ನ ಮಗ ಅಂತೂ ಅವಳಿಗೆ summer holidays ಇರೋದಿರಲಿ, ನನ್ನ ಮಗಳಿಗೆ ಎಷ್ಟು ಕಾಟ ಕೊಡ್ತಾನೆ, ಎಷ್ಟು ತುಂಟ ಗೊತ್ತಾ. ನೋಡಿ, ದಿವಾನ ಎಳಿಬೇಕು ಅವ್ನು ಫುಲ್ಲು ಓಡಾಡಲಿಕ್ಕೆ. ನೆಕ್ಸ್ಟು ಇಲ್ಲಿ ನಾನು ಸ್ಕಿನ್ ಕೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನೇ ಹೋಮ್ ರೆಮಿಡಿ ಮಾಡ್ಕೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಕಾಮೆಂಟ್ ಮಾಡಿ, ನಾನು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ.
ನೋಡಿ, ಇದು ನಾವು ಟ್ಯಾನ್ ಆಗಿರ್ಬೋದು ಮತ್ತು ಸ್ವಲ್ಪ ಬ್ಲ್ಯಾಕ್ ಸ್ಕಿನ್ ಇದೆ ಅನ್ನೋರು ಸಹ ಯೂಸ್ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನೋಡಿ, ಈ ಥರ ಮಸಾಜ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ತಣ್ಣೀರಿಂದ ತೊಳ್ಕೊಂಡ್ರೆ ಸಾಕು. ಎಷ್ಟು ಆ್ಯಂಡ್ ಫ್ರೆಶ್ ಆಗಿರುತ್ತೆ ಅಂದರೆ ಮುಖ, ಕೈ, ಕಾಲು, ಬಾಡಿ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿ ಬೇ ಮಾಡ್ಕೊಳ್ಳೋದು ಅಂತ ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ. ನೆಕ್ಸ್ಟು ನಾನಿಲ್ಲಿ ಗೋರಿಕಾಯಿದು ಜವಳಿಕಾಯಿ ಅಂತಲೂ ಕರೀತಾರೆ, ಅದನ್ನು ಹಾಕ್ಕೊಂಡು ಬಸ್ಸಾರು ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಪುಡಿ, ಹಾಗೆ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆಲಿ. ಖಾರ ರುಬ್ಕೊಳ್ಳೋಕ್ಕೆ ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಬೇಯಿಸಿರೋದು ಗೋ ಗೋರಿಕಾಯಿ ಹಾಕ್ಕೊಂಡು ರುಬ್ಕೊಂಡೆ. ರೆಡಿ ಆಯಿತು ಖಾರಕ್ಕೆ. ನೆಕ್ಸ್ಟ್ ಇಲ್ಲಿ ಹಸ್ಬೆಂಡ್ ನೋಡಿ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ಪಲ್ಯಕ್ಕೆ. ಒಗ್ಗರಣೆ ಕೊಟ್ಟು ತೆಂಗಿನಕಾಯಿ ತುರಿ ಹಾಕಬೇಕಿತ್ತಲ್ವ, ಅದಕ್ಕೆ ಈ ಥರ ನಮಗೆ ಹೆಲ್ಪ್ ಮಾಡಿದ್ರೆ ನಮಗೆ ಎಷ್ಟೋ ಒಂಥರ ಕೈ ಫ್ರೀ ಆಗುತ್ತೆ ಅಲ್ವಾ.
Yes.
ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನೋಡಿ, ಸಾಂಬಾರಿಗೆಲ್ಲ ಒಗ್ಗರಣೆ ಕೊಟ್ಕೊಂಡೆ, ಹಾಗೆ ಪಲ್ಯಕ್ಕೂ ಕೂಡ. ನೆಕ್ಸ್ಟು ರೆಡಿ ಆಯಿತು ಊಟ, ಎಲ್ಲರೂ ಸೇರಿಕೊಂಡು ಊಟ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗೆ ಬರ್ತಿದೆ ವ್ಲಾಗ್, ಯಾವ ಥರ ಬರ್ತಿದೆ, ಏನಾದ್ರೂ ಸರಿ ಮಾಡ್ಕೊಬೇಕಾ ಕಮೆಂಟ್ ಮಾಡಿ. Thanks for the watching. New viewers subscribe ಮಾಡ್ಕೊಳ್ಳಿ.